ಅಣ್ಣಂದಿರೇ ಹಾಗೂ ಆ ಅಣ್ಣಂದಿರ ತಂಗಿಯರೇ, ನಮಸ್ಕಾರ. ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಒಂದು ವಿಚಾರ ಹೇಳಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಬಂದು education ರಿಲೇಟೆಡು ಮತ್ತು college admission ರಿಲೇಟೆಡ್ ಆಗಿರುತ್ತೆ. ನೀವೇನಾದರೂ ಈ ವಿಡಿಯೋದಲ್ಲಿ ಫನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ ಪ್ಲೀಸ್ don't watch it. ನೀವು ಲೈಫಲ್ಲಿ ಒಂದ್ಸಲಿ ಆದರೂ ಇಂಥ ಕಾಲೇಜ್ಗಳನ್ನ ನೋಡೇ ನೋಡಿರ್ತೀರಾ. ಒಂದು ಚಿಕ್ಕ ಬಿಲ್ಡಿಂಗು ಅಥವಾ ಒಂದು ದೊಡ್ಡ ಬಿಲ್ಡಿಂಗು, ಅದರಲ್ಲಿ ಒಂದು ಫ್ಲೋರ್ನ ಬಾಡಿಗೆಗೆ ತಗೊಂಡು ಕಾಲೇಜ್ನ ನಡೆಸ್ತಾ ಇರ್ತಾರೆ. ಜಸ್ಟ್ ಒಂದು ಫ್ಲೋರು. ಇವ್ರು ಎಂಥ ದೊಡ್ಡ ಮೆಜಿಷಿಯನ್ಸ್ಗಳು ಅಂತಂದ್ರೆ, ಆ ಒಂದು ಚಿಕ್ಕ ಫ್ಲೋರಲ್ಲಿ ಪಿ ಯು ಸಿಗೆ ಸೈನ್ಸು, ಕಾಮರ್ಸು, ಆರ್ಟ್ಸ್ನ ಕೊಡೋದ್ರ ಜೊತೆಗೆ ಡಿಗ್ರಿಗೆ B com, B B A, B C ಎನ ಕೊಡ್ತಾ ಇರ್ತಾರೆ. ಇಂಥ ದೊಡ್ಡ ದೊಡ್ಡ ಮೆಜಿಷಿಯನ್ಸ್ಗಳಿಗೆ ನಮ್ಮ ಸರ್ಕಾರ ಇರ್ಬೋದು, ನಮ್ಮ education ಡಿಪಾರ್ಟ್ಮೆಂಟ್ ಇರ್ಬೋದು, ನಮ್ಮ university ಯವ್ರು ಇರ್ಬೋದು, ಈ ಬಿಟ್ಟಿ ಭಾಗ್ಯಕ್ಕೆ ಫ್ರೀ ಟಿಕೆಟ್ ಹಂಚ್ದಂಗೆ ಲೈಸೆನ್ಸ್ಗಳನ್ನ, ಅಫಿಲಿಯೇಷನ್ಸ್ಗಳನ್ನ ಹಂಚ್ತಾ ಇರ್ತಾರೆ. ಇಂತಹ ಸೋ ಕಾಲ್ಡ್ ಕಾಲೇಜ್ನ ಸ್ಟೂಡೆಂಟ್ ಸ್ಟ್ರೆಂತ್ ಎಷ್ಟಿದೆ ಅಂತ ನಾವು ಅಬ್ಸರ್ವ್ ಮಾಡಿದ್ರೆ, ಪಿ ಯು ಸಿ ಡಿಗ್ರಿ ಸೇರಿಸಿ ನಿಮಗೆ ಐವತ್ತರಿಂದ ಅರವತ್ತು ಜನ ಸ್ಟೂಡೆಂಟ್ಸ್ ಸಿಕ್ಕಿದ್ರೇನೆ ಹೆಚ್ಚು. ನಾನಿಲ್ಲಿ ಸ್ಪೆಸಿಫಿಕ್ ಆಗಿ bcom ಬಗ್ಗೆ ಮಾತಾಡ್ತೀನಿ. bcom ಅಲ್ಲಿ ನಿಮಗೆ first year, second year, final year ಸೇರಿಸಿ ಹದಿನೈದರಿಂದ ಹದಿನಾರು ಜನ ಸ್ಟೂಡೆಂಟ್ಸ್ ಕಾಣಿಸೋಕೆ ಸಿಗ್ತಾರೆ. ಸೆಮಿಸ್ಟರ್ ವೈಸ್ ನೋಡೋದಾದ್ರೆ ನಿಮಗೆ ಒಂದು ಸೆಮಿಸ್ಟರ್ ಅಲ್ಲಿ ನಾಲ್ಕರಿಂದ ಐದು ಸ್ಟೂಡೆಂಟ್ಸ್ ಸಿಕ್ಕಿದ್ರೇನೆ ಹೆಚ್ಚು. ಇದನ್ನ ನಾವು ಯೂಶುವಲಿ ಟ್ಯೂಷನ್ ಅಂತ ಕರಿತೀವಿ. ನಮ್ಮ ಸರ್ಕಾರ ಮತ್ತೆ university ಇದನ್ನ ಕಾಲೇಜ್ ಅಂತ ಕರಿಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದೆ. ಏನು ಮಾಡೋಕ್ಕಾಗೋದಿಲ್ಲ. ಇದರಿಂದ ನಿನಗೇನೋ ಪ್ರಾಬ್ಲಮ್ಮು ಅಂತ ನೀವು ನನ್ನ ಕೇಳ್ಬೋದು. ನನ್ನ ಪ್ರಕಾರ ಆ್ಯಕ್ಚುಯಲ್ ಕಾಂಪಿಟೇಷನ್ ಅನ್ನೋದು ಫೀಲ್ ಆಗಬೇಕು ಅಂತಂದರೆ ಒಂದು ಕ್ಲಾಸಲ್ಲಿ ಮಿನಿಮಮ್ ಟ್ವೆಂಟಿ ಪ್ಲಸ್ ಸ್ಟೂಡೆಂಟ್ಸ್ ಇರಬೇಕು. ಆದರೆ ಇಂಥ ಕಾಲೇಜಲ್ಲಿ ಒಂದು ಕ್ಲಾಸ್ ರೂಮಲ್ಲಿ ನಾಲ್ಕರಿಂದ ಐದು ಜನ ಸ್ಟೂಡೆಂಟ್ಸ್ ಅಷ್ಟೇ ಇರ್ತಾರೆ. ನೀವು ಬಾವಿಲಿರೋ ಕಪ್ಪೆ ಅನ್ನೋ ಒಂದು ಮಾತು ಕೇಳಿರ್ತೀರಾ. ಆದರೆ ಈ ನಾಲ್ಕರಿಂದ ಐದು ಜನ ಸ್ಟೂಡೆಂಟ್ಸ್ ಇದಾರಲ್ಲ, ಇವರು ಫಿಶ್ ಟ್ಯಾಂಕಲ್ಲಿರೋ ಮೀನು. ಇವ್ರಿಗೆ ಕಾಂಪಿಟೇಷನ್ ಅನ್ನೋದು ನಿಜವಾಗ್ಲೂ ಗೊತ್ತೇ ಆಗೋದಿಲ್ಲ. ನೋಡಿ ಸ್ವಾಮಿ, ಒಂದು ಕಾಲೇಜಲ್ಲಿ ಐದು ಜನ ಸ್ಟೂಡೆಂಟ್ಸ್ ಇರ್ತಾರೆ. ಅದರಲ್ಲಿ ನಾಲ್ಕು ಸ್ಟೂಡೆಂಟ್ಸು ಸಿಕ್ಸ್ಟಿ ಪರ್ಸೆಂಟ್ ಸ್ಕೋರ್ ಮಾಡ್ತಾರೆ, ಐದನೇವನು ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಸ್ಕೋರ್ ಮಾಡ್ತಾನೆ. ಕಾಲೇಜ್ ಪ್ರಕಾರ ಇವನು ಫಸ್ಟ್ ರ್ಯಾಂಕ್ ಸ್ಟೂಡೆಂಟು, ಇವನ ಪ್ರಕಾರ ಕಾಲೇಜ್ಗೆ ಟಾಪರು. ಆದರೆ ಇನ್ ಆ್ಯಕ್ಚುಯಲ್ ಕಾಂಪಿಟೇಟಿವ್ ವರ್ಲ್ಡಲ್ಲಿ ನೋಡಿದ್ರೆ ಸಿಕ್ಸ್ಟಿ ಪರ್ಸೆಂಟ್ ಬಂದಿರೋ ಸ್ಟೂಡೆಂಟ್ನ ಡಿಸ್ಟಿಂಕ್ಷನ್ ಸ್ಟೂಡೆಂಟ್ ಅಂತ ಕೂಡ ಕನ್ಸಿಡರ್ ಮಾಡೋದಿಲ್ಲ. ನೀವೇನಾದರೂ ಇಂಥ ಕಾಲೇಜ್ಗಳಿಗೆ ಏನು ಸರ್ ಸ್ಟ್ರೆಂತ್ ಇಷ್ಟು ಕಮ್ಮಿ ಇದೆ ಅಂತ ಕ್ವಶನ್ ಮಾಡಿದ್ರೆ ನಿಮಗೆ ಒಂದು ಗ್ರೇಟ್ ಮಾರ್ಕೆಟಿಂಗ್ ಪಿಚ್ನ ರೆಡಿ ಮಾಡ್ಕೊಂಡು ಇಟ್ಕೊಂಡಿರ್ತಾರೆ. ನೋಡಿ ಸರ್, ದೊಡ್ಡ ದೊಡ್ಡ ಕಾಲೇಜಲ್ಲಿ ಒಂದು ಕ್ಲಾಸ್ ರೂಮಲ್ಲಿ ನಲವತ್ತರಿಂದ ಐವತ್ತು ಜನ ಸ್ಟೂಡೆಂಟ್ಸ್ ಇರ್ತಾರೆ. ಲೆಕ್ಚರರ್ಸು ಯಾರ ಮೇಲೆ ಅಂತ ತಾನೇ ಕಾನ್ಸಂಟ್ರೇಟ್ ಮಾಡ್ತಾರೆ? ನಿಮ್ಮ ಮಗ ಅಥವಾ ಮಗಳು ಚೆನ್ನಾಗಿ ಓದ್ತಾ ಇದಾರಾ, ಓದ್ತಿಲ್ವಾ, ಕ್ಲಾಸಿಗೆ ಬರ್ತಾ ಇದಾರಾ, ಬರ್ತಿಲ್ವಾ ಅಂತ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ, ಅವ್ರಿಗೆ ಟ್ರ್ಯಾಕ್ ಸಿಗಲ್ಲ ಸರ್. ಆದರೆ ನಮ್ಮ ಕಾಲೇಜಲ್ಲಿ ನೋಡಿ ಸರ್, ನಾಲ್ಕರಿಂದ ಐದು ಜನ ಸ್ಟೂಡೆಂಟ್ಸ್ ಅಷ್ಟೇ ಇರೋದು. ಲೆಕ್ಚರರ್ಸು ಎಲ್ಲರ ಮೇಲೂ ಕಾನ್ಸಂಟ್ರೇಟ್ ಮಾಡ್ಬೋದು, ಅವ್ರಿಗೆ ಪರ್ಸ್ನಲ್ ಆಗಿ ಹೋಗಿ ಪಾಠನ ಹೇಳ್ಕೊಂಡು ಕೊಡ್ಬೋದು ಅಂತ. ಆದರೆ ಇದ್ರ ಡಾರ್ಕ್ ರಿಯಾಲಿಟಿನ ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಕ್ಲಾಸಲ್ಲಿ ನಾಲ್ಕರಿಂದ ಐದು ಜನ ಸ್ಟೂಡೆಂಟ್ಸು, ಬೇಡ ಅಪ್ಪ ಹತ್ತು ಜನ ಅಂತ ತಗೊಳ್ಳಿ. ಆ ಹತ್ತು ಜನನೂ ಡೈಲಿ ಅಟೆಂಡ್ ಆಗ್ತಾರಾ? ಡೆಫಿನೆಟ್ಲಿ ಅಟೆಂಡ್ ಆಗಲ್ಲ. ಈ ಹತ್ತು ಜನದಲ್ಲಿ ಇಬ್ಬರು ಮೂರು ಜನ ಕಮಿಟ್ ಆಗ್ಬಿಟ್ಟಿರ್ತಾರೆ. ಅವರು ಪ್ರೇಮ ಲೋಕನ ಅನ್ವೇಷಣೆ ಮಾಡೋಕ್ಕೆ ಡೈಲಿ ಬಂಕ್ ಹಾಕ್ಬಿಟ್ಟು ಕ್ಲಾಸಿಂದ ಆಚೆ ಹೋಗ್ತಾರೆ. ಇನ್ನು ಮಿಕ್ಕಿ ಸ್ವಲ್ಪ ಜನ ಹುಡುಗರು ಪಬ್ಜಿ ಆಡ್ಕೊಂಡು ಸಿಗರೇಟ್ ಹೊಡೆಯಕ್ಕೆ ಹೋಗ್ತಾರೆ. ರೆಗ್ಯುಲರ್ ಆಗಿ ಅಟೆಂಡ್ ಆಗೋರು ಮೂರು ಜನ ಸ್ಟೂಡೆಂಟ್ಸು. ಈ ಮೂರು ಜನ ಸ್ಟೂಡೆಂಟ್ಸ್ಗೆ ಲೆಕ್ಚರರ್ಸ್ ಕರೆಕ್ಟಾಗಿ ಪಾಠ ಮಾಡ್ತಾರಾ?
ಚಾನ್ಸೇ ಇಲ್ಲ. ಈ ರೀತಿಯಾದಂಥ ಕಾಲೇಜ್ನ ಫಸ್ಟ್ ಪ್ರಿಯಾರಿಟಿ education ಅಂತೂ ಅಲ್ವೇ ಅಲ್ಲ. ಇವರು ದುಡ್ಡು ಮಾಡಬೇಕು ಅಂತಾನೆ ಕಾಲೇಜ್ನ ಎಸ್ಟಾಬ್ಲಿಷ್ ಮಾಡಿರುವಂಥದ್ದು. ಸ್ಟೂಡೆಂಟ್ಸ್ಗಳು ಕ್ಲಾಸಿಗೆ ಬರಲಿ ಬರದೇ ಇರಲಿ, ಪ್ರಾಕ್ಟಿಕಲ್ಸ್ನ ಅಟೆಂಡ್ ಮಾಡಲಿ ಮಾಡದೇ ಇರಲಿ, ಇಂಟರ್ನಲ್ಸ್ನ ಬರೀಲಿ ಬರೀದೇ ಇರಲಿ, ಇವ್ರಿಗೆ minimum twenty five plus internals ಅಂತೂ ಕೊಟ್ಟೆ ಕೊಡ್ತಾರೆ. ಅದಾದಮೇಲೆ ಅಟೆಂಡೆನ್ಸ್ ಶಾರ್ಟೇಜ್ ಇದ್ದರೆ ಸೆಮಿಸ್ಟರ್ ಎಂಡಲ್ಲಿ ಇವರಿಂದ ಫೈನ್ನ ಕಲೆಕ್ಟ್ ಮಾಡ್ಕೊಳ್ತಾರೆ. ಅದಾದಮೇಲೆ ಇವ್ರಿಗೆ ಎಕ್ಸಾಮ್ ಸೆಂಟರ್ಗಳಲ್ಲಿ ಡೀಲಿಂಗ್ಸ್ ಇರುತ್ತೆ. ಒಂದು ಪೇಪರ್ಗೆ ಸಾವಿರ ರೂಪಾಯಿ, ಐನೂರು ರೂಪಾಯಿ, ಸಾವಿರದ ಐನೂರು ರೂಪಾಯಿ ಈ ರೀತಿ ಕಲೆಕ್ಟ್ ಮಾಡಿ ಸ್ಟೂಡೆಂಟ್ಸ್ಗಳಿಗೆ ಕಾಪಿ ಹೊಡೆಯೋಕ್ಕೆ ಬಿಡ್ತಾರೆ. ಇದು ಸ್ಟೂಡೆಂಟ್ಸ್ಗಳಿಗೆ ಮಜಾ ಮಾಡಿಕೊಂಡು ಎಕ್ಸಾಮ್ನ ಪಾಸಾಗಿ ಡಿಗ್ರಿ ಸರ್ಟಿಫಿಕೇಟ್ನ ತಗೊಳ್ಳೋಕ್ಕೆ ಈಸಿ ದಾರಿಯಾಗಿರುತ್ತೆ. ಅದಕ್ಕೋಸ್ಕರನೇ ತುಂಬ ಜನ ಸ್ಟೂಡೆಂಟ್ಸ್ಗಳು ಈ ರೀತಿ ಆಗ್ತಿದೆ ಅಂತ ಗೊತ್ತಿದ್ರು ಅದೇ ಕಾಲೇಜ್ಗೆ ಹೋಗಿ ಅಡ್ಮಿಷನ್ ಆಗ್ತಾರೆ. education ಮೇಲೆ ಕಾನ್ಸಂಟ್ರೇಟ್ ಮಾಡಿ ಕಾಲೇಜ್ಗೆ ರೆಗ್ಯುಲರ್ ಆಗಿ ಹೋಗಿ ಇಂಡಸ್ಟ್ರಿ ಸ್ಕಿಲ್ಸ್ನ ಬೆಳೆಸ್ಕೊಂಡಿರೋ ಸ್ಟೂಡೆಂಟ್ಸ್ಗಳಿಗೇನೆ ಕೆಲಸ ಸಿಗ್ತಾ ಇಲ್ಲ. ಇನ್ನು ಮಜಾ ಮಾಡಿಕೊಂಡು ಈ ಥರ ಬಿಟ್ಟು ಇಂಟರ್ನಲ್ಸ್ ತಗೊಂಡು ಎಕ್ಸಾಮ್ ಸೆಂಟ್ರಲ್ಲಿ ಕಾಪಿ ಹೊಡ್ಕೊಂಡು ಡಿಗ್ರಿ ಸರ್ಟಿಫಿಕೇಟ್ ಕಲೆಕ್ಟ್ ಮಾಡ್ಕೊಂಡಿರೋ ನಿಮ್ಮ ಮಕ್ಕಳುಗಳಿಗೆ ಕೆಲಸ ಸಿಗುತ್ತಾ? ನಾನು ಎಲ್ಲ ಪೇರೆಂಟ್ಸ್ಗಳು ಮತ್ತು education ಗೆ ನಿಜವಾಗ್ಲೂ ವ್ಯಾಲ್ಯೂ ಕೊಡೋ ಸ್ಟೂಡೆಂಟ್ಸ್ಗಳಿಗೆ ಏನಪ್ಪ ಕೇಳ್ಕೊಳ್ಳೋದು ಅಂತಂದರೆ, ಇಂತಹ ಕಾಲೇಜ್ಗಳಿಗೆ ದಯವಿಟ್ಟು ಅಡ್ಮಿಷನ್ ಆಗಬೇಡಿ. ಅಡ್ಮಿಷನ್ ಆಗೋಕ್ಕಿಂತ ಮುಂಚೆ ಆ ಕಾಲೇಜಲ್ಲಿ ಎಷ್ಟು ಸ್ಟ್ರೆಂತ್ ಇದೆ, ಆ ಮ್ಯಾನೇಜ್ಮೆಂಟ್ ಹೆಂಗಿದೆ, ನಿಜವಾಗ್ಲೂ ಪ್ಲೇಸ್ಮೆಂಟ್ ಕೊಡ್ತಾ ಇದ್ದಾರಾ ಇಲ್ವಾ ಅಂತ ಯೋಚನೆ ಮಾಡ್ಬಿಟ್ಟು ಸೇರ್ಕೊಳ್ಳಿ. ಇಂಥ ಕಾಲೇಜ್ಗಳಿಗೆ ಸೇರ್ಕೊಳ್ಳೋ ಬದಲು ಗೌರ್ಮೆಂಟ್ ಕಾಲೇಜ್ಗಳಿಗೆ ಸೇರ್ಕೊಳ್ಳಿ. ಇವ್ರಿಗಿಂತ ತೌಸಂಡ್ ಪರ್ಸೆಂಟ್ ಬೆಟರ್ education ನ ಅವ್ರು ಕೊಡ್ತಾರೆ. ಈ ಹೊಲಸು ರಾಜಕಾರಣಿಗಳ ಮನಸ್ಸನ್ನ ಒಲಿಸೋದು ಬಹಳ ಕಷ್ಟ. ಅದಕ್ಕೋಸ್ಕರನೇ ಪೋಷಕರು ಮತ್ತು ಸ್ಟೂಡೆಂಟ್ಸ್ಗಳಾದರೂ ಬುದ್ಧಿ ಕಲೀಲಿ ಅಂತ ಈ ವಿಡಿಯೋನ ನಿಮಗೋಸ್ಕರ ಮಾಡ್ತಾ ಇದ್ದೀನಿ.